ಕಂಡಿನ ಕಂಡಿನ ಪ್ರೇಮದರ ಮನೆ ದೊರೆಯ.
ನಿಲ್ಸಿ ನಿಲ್ಸಿ.
ಯಾಕ ಯಾಕೆ ನಿಲ್ಲಿಸ್ಬೇಕ್ರಿ?
ನೀ ಹಾಡಾಕತ್ತಿದ್ದಲ್ಲ, ಅದಕ್ಕೆ ನಿಲ್ಸಿ ಅಂದೆ.
ಅದು ಚಂದ ಹಾಡಂಗಿಲ್ಲ ಅನ್ನೋದು ನನಗೂ ಗೊತ್ತೈತಿ. ಮತ್ತೇನು ಮಾಡಲಿ? ಏನು ನೋಡಕತ್ತಿ?
ಏ ನೀ ಮಾಡಪ್ಪ, ಕೆಲಸ ಮಾಡು.
ಮಾಡತ್ತೇನೆ ಮತ್ತೆ ನಾನು. ಎಲ್ಲ ಚಾ ಇಲ್ಲಿ ಚೆಲ್ಲಿದಿರಿ ನೋಡ್ರಿ ಇಲ್ಲಿ. ಏನು ನೋಡಕತ್ತೀರಿ?
ನೀ ಕೆಲಸ ಮಾಡಲ್ಲ, ಚಾ ಚಲೆ ನಿಲ್ಲು ವರ್ಷ.
ರೀ?
ಹ್ಞೂ
ನೀವು ಹಂಗೆ ನೋಡ್ಬೇಡ್ರಿಪ್ಪ, ಹಂಗೆ ನೋಡ್ಬೇಡ್ರಿ ನೀವು.
ಏನಾಗುತ್ತೆ?
ನಂಗೆ ನಾಚಿಕೆ ಬರ್ತೈತಿ.
ಯಪ್ಪು, ಏ ಇವತ್ತು ಮದುವೆ ಏನ?
ಇವತ್ತಲ್ರಿ, ಭಾಳ ದಿನ ಆತ್ ಖರೆ.
ಹ್ಞೂ
ಆದ್ರೆ ಏನ್ರಿ ನೀವು ಹಂಗೆ ನೋಡಾಕತ್ರ ಅಂದ್ರೆ ನಂಗೆ ನಾಚಿಕೆ ಬರ್ತೈತ್ರಿ.
ಹೌದನ?
ಹ್ಞೂ ರೀ, ಹೊರಗೆ ಹೋಗ್ರಿ.
ಹ್ಞೂ ಏ ಒಲ್ಪ, ನಾ ಹೋಗಲ್ಲ ಇವತ್ತ.
ಅತ್ತಿಯವ್ರು ಇಲ್ಲೇ ಕುಂತಾರಿ.
ಎಲ್ಲಿ ಕೂತಾರ? ಅಲ್ಲಿ ಅಲ್ಲಿ ಅದಾರ, ಅಂಗಡಿಗೆ ಹೋಗ್ಯಾರ ಅವರು. ಅದಕ್ಕೆ ನಾ ಒಳ ಬಂದಿನ.
ಅಂಗಡಿ ಹೋದ್ರ?
ಹಾಂ, ಏನೋ ತರಕ್ಕೆ ಹೋಗ್ಯಾರ
ಎದಕ್ಕ? ಏನು ತರಕ?
ಗೊತ್ತಿಲ್ಲ, ಅದಕ್ಕೆ ನಾ ಒಳಗೆ ಬಂದೆ. ಗೆಳವಲ್ಲು ನಾ ಬಂದೆ.
ಹೋಗ್ರಿ, ಸುಮ್ಮನೆ ತಲೆ ಕೆಡಿಸ್ಬೇಡ್ರಿ.
ಮತ್ತೆ
ಮತ್ತೆ ಅವ್ರೇನ್ರ ಸಡನ್ ಒಳಗೆ ಬಂದ್ರ ಇದೆಲ್ಲ ಚಂದ ಇಲ್ರಿ.
ಬರಲ್ಲ ಅಳ, ನಾ ಬರಲ್ಲ, ನಾ ಬರಲ್ಲ ಅಳವ್ರು.
ರೀ ಬರ್ರಿ ನಿಮಿಷ. ಶಾನ್ಯಲ್ಲ ಶಾನ್ಯಲ್ಲ, ಬಾ ಬಾ, ಒಂದು ನಿಮಿಷ ಕೆಲಸ ಐತೆ, ಬರ್ರಿ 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 ಇಲ್ಲಿ.
ಏ ಬಲ್ಪ ಬರಲ್ಲ. ಏ ಒಲ್ಲೆ, ನಾ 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 ಇಲ್ಲಿ ಚಾ
ಒಂದು ನಿಮಿಷ ಇಲ್ಲಿ ಇಲ್ಲಿ ಬರ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಐತೆ ನೋಡ್ರಿ, ಇದೇನು ಹತ್ತೈತೆ ನೋಡ್ರಿ ಇಲ್ಲಿ.
ಎಲ್ಲಿ? ಹಾಂ ಬೇಡ, ಹೊರ ನುಗ್ಗಿಸ್ಬೇಡ.
ರೀ ಬರ್ರಿ ಇಲ್ಲಿ.
ನೀ ಹೊರ ನುಗ್ಗಿಸ್ತೀಯಪ್ಪ, ಬೇಡ,
ಅಯ್ಯೋ, ನಾ ಹಾಗೆ ಮಾಡ್ತೀನಿ ನಾನು. ನಾನು ಮುದ್ದು ಗಂಡಲ್ಲ, ನಿಂಗೆ ಯಾಕೆ ಹಂಗೆ ಮಾಡಲಿ ನಾನು?
ನೀ ಹೊರ ನುಗ್ಗಿಸ್ಬೇಡ್ದ.
ಬರ್ರಿ ಇಲ್ಲಿ. ಇಲ್ಲಿ ನೋಡಿ, ಇದೇನ ನೋಡ್ರಿ ಸ್ವಲ್ಪ ನೋಡ್ರಿ ಇಲ್ಲಿ. ನಡೀರಿ ಕೆಲಸ ನಡೀರಿ.
ಯಪ್ಪ,
ರೀ ಬಿದ್ರೆ ರೀ ಸಾರಿ ನೋಡ್ಲಿಲ್ರಿ ನಾನು.
ಅಲ್ಲಿ ನುಗ್ಸಿನ ಇವತ್ತು ಅವು ಇಲ್ಲ, ಹೊರಗೆ ಹೇಳತ್ ನಾ ಒಳಗೆ ಬಂದ್ರೆ ನೀ ನುಗ್ಸ್ತಿಲ್ಲ.
ಮತ್ತೆ ಇದನ್ನ ಮಾಡೋ ಟೈಮ್ದಾಗ ಮಾಡ್ರಿ ಚಂದ. ಅಲ್ಲಿ ಒಳಗೆ ಹೊರ ಮಾಡಕತ್ತೀನಿ ನಾನು, ಖಾಲಿ ಕೂತೀನಿ ನಾನು. ಯಾರು ಸಡನ್ ಬಂದ್ರೆ ಏನಾಕತ್ರಿ?
ಕೈ ನೋಡ್ಲಿ ಅಂತ ಬರೋ ನುಗ್ಸಿದೆ.
ಹಾಂ, ಸಾರಿ ಸಾರಿ, ನೋಡ್ಲಿಲ್ರಿ. ಕುಂದ್ರಿ. ನಿಮ್ಗೆ ಚಾ ತಗೊಂಬರ್ಲ್ರಿ? ಹಾಂ, ಮತ್ತೇನು ಬೇಕ್ರಿ?
ಚಾನ್ ಬೇಡ, ಆಕೆ ಅವು ಹೋಗ್ಯಾಳ, ಕುಂದ್ರ ಮೇಲೆ ನಾನು ತೊಡಿ ಮೇಲೆ.
ತೊಡಿ ಮೇಲೆ ಕುಂತ್ಬೇಕತ್. ಸುಮ್ ಕುಂದ್ರಿ, ಒಂದು ಕಪ್ ಚಾ ತಗೊಂಬರ್ತೀನಿ. ಚಾ ಕೊಡ್ರಿ. ಮತ್ತು ಹೊರಗೇನ ಕೆಲಸ ಹೇಳಿದ್ರಲ್ರಿ, ಏನೋ ಎಲ್ಲ ಹೋಗ್ಯಾನ ಅಂತ ಹೇಳಿಕಿಲ್ಲ ನೀವು?
ನಾ ಹೋಗಲ್ಲ ಇವತ್ತು ಎಲ್ಲಿ. ಆಕೆ ಅವು ಬರ್ತಾನೆ, ಹೋಗಲ್ಲ ಎಲ್ಲಿ, ನಾ ಇಲ್ಲೇ ಇರ್ತೀನಿ ಇವತ್ತು.
ಇಲ್ಲೇ ಕುಂದ್ರ, ನಾ ಒಳಗಿರ್ತೀನಿ.
ಬರ್ತೀನಿ ಒಳಗ, ಬರ್ತೀನಿ ನಾನು.
ಬರಬೇಡ ಬರಬೇಡ.
ನುಗ್ಸ್ತಾಳ ಹೊರಗೆ ನನಗೆ ಗೊತ್ತು, ಆದ್ರೆ ತೆಡ್ ಚಂದ ಕಾಣತ್ತಾಳ. ನಮ್ಮ ಅವ್ವ ಬರತ್ತಕ್ಕೆ ಒಂದು ಪಪ್ಪಿ ಗಿಪ್ಪಿ ಕೊಡ್ಬೇಕಂತೀನಿ, ಆಕೆ ಒಟ್ಟು ಹೊರಗೆ ನುಗ್ಸ್ತಾಳ ಅವ್ನು.
ಏನ ಅನ್ನತ್ತೀರಲ್ಲ?
ಏನಿಲ್ಲ ಅಳ,
ಹಾ ಕುಂದ್ರಿ, ಬರ್ತೀನಿ.
ಬರಲಿ, ನಮ್ಮವ್ವ ಬರ್ತಾಳೆ ಈಗ.
ಬೇಡ, ಮುಚ್ಕೊಂಡ್ ಕುಂದ್ರ.
ರೀ ಚಾ ತಗೋರಿ.
ಚಹಾ ತಂದಿ?
ಹ್ಞೂ.
ಏ ನೀ ಕುಡ್ದಿ? ನೀ ಸ್ವಲ್ಪ ಕುಡಿಯಾಕತ್ತಿ?
ಇಲ್ಲ, ನೀವು ಕುಡಿ. ಹ್ಞೂ, ನೀವು ಕುಡೀರಿ ಮೊದಲ.
ನೀ ಕುಡಿ.
ವೆಂಕಟೇಶ.
ಯವ್ವ ಬಂದೆ.
ಹ್ಞೂ, ಏನಪ್ಪ? ಬಂದು ನೋಡಪ್ಪ, ಅಂಗಡಿಗೆ ಹೋಗಿದ್ನಪ್ಪ.
ಹಾಂ
ಈಗ ನಾಷ್ಟ ಮಾಡೋನು ಸುರ್ಮುರ್ತೇನೆ ನೀನು.
ಹಾಂ
ಹಾಂ ತರ್ರಿ, ಚಾ ತೊಗೊಂಬರ್ತೀನಿ ಕುಂದ್ರಿ.
ಹ್ಞೂ, ತಂಬ.
ಎರಡು ಜಲ್ದಿ ಬಂದೇವ ನೀ?
ಏನು ಅಲ್ಲೇ ವಸ್ತಿ ಬೀಳೇನು?
ಅಲ್ಲ ಬೈ, ಇನ್ನೇ ಈಗ ಹೋಗಿದ್ಲ?
ಇಲ್ಲ, ವಸ್ತಿ ಬೀಳಕ್ಕೆ ಹೋಗ್ಲಿ, ಇಲ್ಲೇ ಊರಾಗ ಊರು ಬಿಟ್ಟು ಹೋಗಿಲ್ಲಲ್ಲ.
ಹೌದಾ?
ಹಾಂ, ಮತ್ತೆ ಇಲ್ಲ ಇಲ್ಲ, ಲೇಟ್ ಯಾಕೆ ಬರಲಿ?
ಏನು ಲೇಟಾಗಿ ಬರ್ತಾ ಅಂತ ಮಾಡಿದೆ.
ಈಗ ನಾಷ್ಟ ಬೇಕಾ ಇಲ್ಲ ನಮಗೆ? ಹ್ಞೂ, ಮತ್ತು ಚಹಾ ಬೇಕು ನನಗೂ.
ಚಹಾ ಕುಡಿತೇನವ? ಹೌದಾ?
ಹಾಂ, ಲೇಟ್ ಅವನ ಮೊನ್ನೆ ರೊಕ್ಕ ಕೊಟ್ಟಿದ್ದೆ ನನ್ನ ಹಾಟ್ಯಾಗ.
ನೀ ಲೇಟಾಗಿ ಬರ್ಬೇಕಿಲ್ಲ ಸ್ವಲ್ಪ.
ಈ ಹೊತ್ತಿನ ತನ ನೀರು ಕೂತಾವ ಬಾಯಾಗ ಜುಟ್ಟಿ ಅವ್ನ ಕೂಡ ಜಗಳ ಮಾಡಿ ಸುರುಮುರು ತಂದೀನಿ. ಹಾಂ, ಸುಸಲ ಮಾಡನು.
ಹ್ಞೂ ಆಯ್ತಾಯ್ತು,
ಹಾಂ,
ಜಲ್ದಿ ಬಂದು ಬಿಟ್ಟಿಲ್ಲ.
ಮತ್ತು ಎಲ್ಲೇ ಕುಂದ್ರಲೇನ?
ಅಲ್ಲಿ ಹೇಳ್ರಿ, ನಿಮ್ಮ ಗೆಳತರ ಜೊತೆ ಮಾತಾಡೋದು ಕೂರ್ಬೇಕಿಲ್ಲ ಸ್ವಲ್ಪ.
ಹೊಟ್ಟೆಗೆ ಏನಾರು ಹಾಕಿದ್ರೆ ನಾನು ಗೆಳತಿ ಬಳಿ ಹೋಗಿ ಕುಂದಿರ್ತೇನೆ. ಏನಿಲ್ಲ, ಚಾ ಇಲ್ಲ ಏನಿಲ್ಲ, ಗೆಳತಿ ಬಳಿ ಹೋಗಿ ಕುಂದ್ರಲೆ? ಇಡ್ತಾನ ಆವತ್ತಿನ ನಾಟನ ಬಳಿ ಹೋಗಿ ನಾ ಕೂತೀನಿ. ಈಗ ಮತ್ತೆ ಅಲ್ಲೇ ಕುಂದಿರ್ತೀವಿ ಹೇಳ್ತಿಯಲ್ಲ ನನಗೆ.
ಓದಿಬೇಕಿಲ್ಲ ಅವ್ನು ಹೊರಗೆ ಕಳ ಕರೆದು.
ಓದಿದ್ದಿದ್ದೆ, ಟೈಮ್ ಸಿಗಲಿಲ್ಲ ನನಗೆ. ಅದಕ್ಕೆ ಹಾಂ, ದೊಡ್ಡ ಚಾ ತಮ್ಮ ಅಂತ ಹೇಳ ನನಗೊಂಜರ.
ಲೇಟ್ ಲೇಟ್ ಮಾಡಿ ಬರ್ತಾಳೆ, ಜಲ್ದಿ ಬಂದ್ಬಿಟ್ಟ ಪವಿ.
ಚಂದಾಗಿ ಹೋದ್ರು ಒಂಜರ ಹೆಸರ ಹುಚ್ಚನನ ಹಾಟೆ ಎಂಥ ಚಂದ ಹೆಸರು ಐತಿ, ಯಾಕಿನ ಕಾಲನ ಚಂದ ನಿನ್ನ ಮಾರಿ ಇಲ್ಲ. ಹಂಗೆ ಒದ್ರದ ಹುಡುಗಿದು ಹೆಸರು ಹೆಸರು ಖರಾಬ್ ಮಾಡಿಡ್ತಿ. ಒಂಜರ ಬುದ್ಧಿ ಐತೇನ?
ತಗೋರಿ ಅತ್ತಿ.
ಬುದ್ಧಿ ಐತೇನ ತಂದು ಯವ್ವ ಸುರ್ಮುರ್ ತಿಂದೀನಿ ಏನಲ್ಲಿ ಶಿಸ್ತಾಗ ನಾಷ್ಟ ಮಾಡು, ನೀವು ಹೊಟ್ಟೆ ತುಂಬೋನು ಉಳಿತಂದ್ರೆ ಇವು ಕೊಡು.
ಹಾಂ ರೀ. ಹಾಂ ರೀ. ಹಾಂ ಹಾಂ ರೀ.
ಏ
ಹಾಂ.
ಆಯವ.
ಉಳಿದ್ರೆ ನನಗ
ಹಾಂ ಹಾಂ, ಮತ್ತು ಆಕಿ ಭಾಳ ಚಂದ ನೋಡ್ಕೊತಾಳಾಕಿ ನನ್ನ.
ಹ್ಞೂ ಭಾಳ ಚಂದ ಗೊತ್ತಾಳ.
ಹಾಂ, ಮತ್ತು ನೀ ಏನು ನೋಡ್ತಿ? ಹಿಂಗೆ ಅಡ್ಡಾಡ್ತಿ ನೋಡು, ನೀ ಏನು ನೋಡ್ತಿ ಅಂತಂದು.
ನೀನು ಹೊರಗೆ ಹೋದ್ರೆ ಸ್ವಲ್ಪ ಲೇಟಾಗಿ ಬರಕ್ಕೆ ಕಲಿ, ಜಲ್ದಿ ಬಂದ್ಬಿಡ್ತೀರ.
ಯಾಕೆ ಇಲ್ಲ, ಆಕಿನ ಮುಂದೆ ನನ್ನ ಮುಂದಿದ್ರೆ ಭಾಳ ಚಂದ ನನಗೆ. ಆಕಿ ನನ್ನ ಮುಂದಿದ್ಲಂಗೆ ಭಾಳ ಚಂದ ನನಗೆ.
ಕುಡಿ ಕುಡಿ ಆರ್ತ ಚಾ ಕುಡಿ.
ಹಾಂ, ಕುಡಿತೀನಿ.
ಒಂದು ನಾಲ್ಕು ದಿನ ಊರಿಗೆ ಹೋಗ್ಬೇಕಿಲ್ಲ ಎಲ್ರ?
ಯಾವ ಊರಿಗೆ
ನಿಮ್ಮ ನಿಮ್ಮ ಅಣ್ಣಾರದಲ್ಲ, ನಿಮ್ಮ ಅಣ್ಣಾರ ಅವನಿಗೆ ವಾರ ಮನೆಗೆ ಹೋಗ್ಬೇಕಿಲ್ಲ?
ಹೋಲ್ಯಾ?
ಹ್ಞೂ ಹೋಗ್ಬೇಕು. ನಾನು ಇರ್ತೀನಿಲ್ಲ ಮನ್ಯಾಗ.
ಎಡಚನ
ಏನಿಲ್ಲ.
ಮತ್ತು ಊರಿಗೆ ಹೋಗತ್ತೀಯಲ್ಲ, ಏಸ್ಕೆ ಪರ ಮೆಟ್ಲೆ ಹೊಡಿಬೇಕತ್ತೀನಿ ನಾನು. ನನ್ನ ಊರಿಗೆ ಕಳಿಸಿಕೇರಿ ನೀವು ಇರೋದ ಮನ್ಯಾಗ?
ಯಾರಂದ್ರು?
ಮ ನೀನೇ ಅಂದಲ್ಲ ಈಗ
ಹೋಗಿ ಮಾತಾಡ್ಸಿ ಬರ್ಬೇಕು ಅಂದೇನ.
ಒಂದು ನಾಲ್ಕು ದಿನ ಊರಿಗೆ ಹೋಗತ್ತಿ, ನಾಲ್ಕು ದಿನ ಊರಿಗೆ ಹೋಗ ಅಲ್ಲೇ ಇರವ ಅಂತ ಹೇಳವ ನೀನು, ಹೌದಿಲ್ಲ?
ಕರೆ ಮತ್ತ
ಹಾಂ,
ಪಾಪ ಇದನ್ನು ಬಂದು ಕುತ್ಕೋಬೇಕು.
ಎಕಡೆ ಮೂಗು ಮಾಡ್ತಾನ, ಎಕಡೆ ಮಾರಿ ಮಾಡ್ತಾನ.
ಅಲ್ಲಿ ನೋಡ್ತಿ ಹೆಗಲೇನ ಯಾವತ್ತಿನ ತಗೊಂಡು ನೋಡ್ಬಿಡ್ತಿ ಏನು ಹಡ್ಕೊಂಡಿಲ್ಲಕಿನ. ಹಂಗೆ ನೋಡಬಾರ್ದು, ದೃಷ್ಟಿ ಬೀಳ್ತೈತಿ.
ಮತ್ತೆ ಯಾರು ನೋಡಲಿ?
ಯಾರು ನೋಡ್ಲಿ ಅಂತ ಸುಮ್ಮ ಕುಂದಿರ್ಬೇಕು. ಚಾ ತಂದು ಕೊಟ್ಟಾರೆ ನಾಷ್ಟ ಮಾಡ್ತಾಳೆ ಆಕಿ, ಊಟ ಮಾಡಲಿ ಅಲ್ಲಿ ಊಟ ಮಾಡಿ ನಿಂಗೆ ತಂದು ಕೊಡ್ತಾಳೆ, ನೀ ತಿನ್ನಕತ್ತಿ. ಹೌದಿಲ್ಲ?
ಆಯ್ತಾ,
ಹಾಂ, ಮತ್ತೇನಾಯ್ತು ಹೇಳು. ಸುಮ್ಮ ಕುಂದ್ರದು ಕಲಿಬೇಕು. ಹಿಂಗೆ ಡೊಗ್ಡೇಗಿ ಡೊಗ್ಡೇಗಿ ಏನು ನೋಡಿದ್ರೆ ಡೊಗ್ಡೇಗಿಲ್ಲಿ
ನೀನು ನೋಡಕ್ಕೇನು ಬಿಡ್ತೀಯನು?
ಹಾಂ, ಚಟ ಸುಮಾರು ಹಿಂಗೆ ಚಟ ಸುಮಾರು ಅಂತಂದು ಚಂದಾಗಿ ಹೆಂಗೆ ವಾರ್ಗಿ ಗಂಡ ವಾರ್ಗಿ ಹೆಂಡತಿ ಹೆಂಗಿರ್ಬೇಕು ಹಂಗಿರ್ಬೇಕು ಹೆಂಗಿರ್ಬೇಕು.
ಹಾಂ, ಹಿಂಗಿರ್ಬೇಕು. ಒಂದು ನಾಲ್ಕು ದಿನ ಊರಿಗೆ ಹೋಗ್ಬೇಕಲ್ಲಿ, ಆರಾಮ್ ಚಂದ ಇರ್ತೀವಿ.
ಹಾಂ, ಅಲ್ಲ ತಾಯಿನ ಊರಿಗೆ ಕಳಿಸಿ ನೀ ಚಂದ ಇರ್ಬೇಕನ? ತಾಯಿ ಮುಂದೆ ಇದ್ರೆ ಚಂದಲ್ಲನ? ಅಲ್ಲ
ಆಯ್ತಳವ, ಆಯ್ತು.
ಏನಾಯ್ತು ಹೇಳಪ್ಪ, ಹೋಗಂತೀಯಲ್ಲಪ್ಪ, ಹೋತನ.
ಹಂಗಲ್ ಬೇ, ನೀ ನಿನಗೆ ಎಲ್ಲಿಗೆ ಹೋಗ್ಬೇಡ, ಮನ್ಯಾಗಿರು.
ಹ್ಞೂ ಹಾಂ,
ನಾ ಬೇರೆ ಹೇಳಕ್ಕೆ ಹೋದೆ, ನೀ ಅರ್ಥ ಮಾಡ್ಕೋದಲ್ಲ, ನೀ ಪಟಕ ನಿನ್ಗೆ ಹತ್ತಲ್ಲ.
ಅಯ್ಯೋ ಹಿಂಗೆ ನೀವು ಭಾಳ ಶಾಣೆಯಾಗಪ್ಪ, ಅರ್ಧ ಮಾಡಿ ಅರ್ಥ ಮಾಡಿ ಹೇಳಕತ್ತಿ ನನಗೆ, ಹೌದಿಲ್ಲ?
ಅಲ್ ಬೇ, ನೀ ನಿನಗೆ ಸ್ವಲ್ಪ ತಿಳುವಳಿಕೆ ಇಲ್ಲ ಬೇ.
ಅಯ್ಯ ತಿಳುವಳಿಕೆ ನಿನಗೆ ಭಾಳ ತಿಳುವಳಿಕೆ ಐತಲ್ಲ.
ಅಲ್ಲಿ ನೋಡ, ಅಲ್ಲಿ ಮಂದಿ ಮಕ್ಕಳೆಲ್ಲ ಮೊಮ್ಮಕ್ಕಳು ಆಡ್ಸಕತ್ತಾರ.
ಮತ್ತೆ ಮ ದೇವ್ರು ಕೊಟ್ರೆ ನಮ್ಮ ಮಕ್ಳು ಆಗ್ತಾವ.
ದೇವ್ರೇ ಕೊಡ್ಬೇಕು, ನೀವು ಹೋಗ್ಬೇಕು.
ಹಾಂ,
ಒಂದು ನಾಲ್ಕು ದಿನ ಯಾರ ಮನ್ಯಾಗ ಅಲ್ಲಿ ರಿಲೇಷನ್ ಮನ್ಯಾಗ ಇರ್ಬೇಕು.
ವಚನ ಆಟಿ ತಾಯಿನ ಹೊರಗೆ ಕಳಿಸ್ಕೇರಿ ತಾಯಿ ಇರಾವತ್ತ. ಅಯ್ಯ ಹೋತನಪ್ಪ ಹಿಂಗಂದಾಗ ನನಗೂ ಮೊಮ್ಮಕ್ಳು ಬೇಕು. ಹ್ಞೂ, ಮೊಮ್ಮಕ್ಳು ಬೇಕಾ?
ಹಾಂ, ಮತ್ತೆ ಎಲ್ಲ ಬಾಯಿ ಬಿಟ್ಟು ಹೇಳ್ಬೇಕಪ್ಪ ನಿನಗೆ. ಆಯ್ತು, ಸುಮ್ಮನೆ ಎಲ್ಲೋ ಸ್ವಲ್ಪ
ಹಾಂ ಹಾಂ, ಇರ್ಲಿ ಹೋಗು. ದೊಡ್ಡ ಶಾಣೆ ನನಗೆ ಹೇಳಕತ್ತಿ, ದೊಡ್ಡ ಶಾಣೆ ಅಂತಂದು.
ಅಲ್ಲಿ ಹೋಗ್ಬೇಕಾರೆ ಬೇಕೇ ಬೇಕಲ್ಲ, ಯಾರು ಹೋಗ್ಬೇಡ.
ಹಾಂ ಹೋಗು. ಇಕ್ಕಿ ಹಂಗೆ ನೋಡ್ತಾಳ ಮಳ್ಳಿ ಹಂಗ.
ಓ, ಪ್ರೇಮ ಫೋನ್ ಮಾಡ್ಯಾರ. ಹಲೋ, ಹಾಂ ಹಲೋ,
ಹಾಯ್ ಪವಿ.
ಹಾಂ ಆರಾಮೇನ್ಲೇ?
ನಾನ್ ಸೂಪರ್, ನೀ ಹೇಗಿದ್ದಿ?
ಹಾಂ, ನಾನು ಆರಾಮದೀನಿ ನೋಡ. ಎಲ್ಲಿದ್ದಿ ನೀನು?
ಸರ್ಪ್ರೈಸ್.
ಸರ್ಪ್ರೈಸ? ಏನು ಸರ್ಪ್ರೈಸ?
ಹಾ, ಏನೋ ಸರ್ಪ್ರೈಸ್ ಇದೆ ನಿಂಗೆ.
ಓ, ಏನು ಸರ್ಪ್ರೈಸ್ ಕೊಡಕತ್ತಿದ್ದಿ? ಭಾಳ ದಿನದ ಮೇಲೆ ಅಪರೂಪಕ್ಕೆ ನೆನಪಾಗ್ಬಿಟ್ಟೆ ಅನ್ಸುತ್ತೆ ನಾನು ನಿಂಗೆ.
ಕೆಲ್ಸ ವರ್ಕು ತುಂಬಾ ಬ್ಯುಸಿ ಇದ್ದೆ, ಇವಾಗ ಫ್ರೀ ಆಗಿದ್ದೀನಿ.
ಹಾಂ, ಅಲ್ಲಿ ನಿಂಗೆ ಜಾಬ್ ಆಗೈತ್ಲಾ? ಓ ಹೌದು, ಒಟ್ಟು ಆರಾಮದಿಲ್ಲ ನೀನು?
ಹಾ. ಹಾ ಸೂಪರ್, ನೀನು?
ಹಾಂ, ನಾನು ಆರಾಮದೀನಿ ನೋಡ. ಬರ್ಬೇಕು ಊರ ಕಡೆ?
ಬಂದಿದ್ದೀನಿ, ನಿಂಗೆ ಸರ್ಪ್ರೈಸ್ ಕೊಡ್ಬೇಕಂತಾನೆ ಬಂದಿದ್ದೀನಿ. ನಿಮ್ ಊರಲ್ಲಿದ್ದೀನಿ ಬಸ್ ಸ್ಟಾಪ್ ಅಲ್ಲಿ, ಬಟ್ ನಿಮ್ ಮನೆಗ್ ಬರೋದ್ ಗೊತ್ತಾಗ್ತಾ ಇಲ್ಲ ಭವಿ.
ಖರೆ ಹೇಳಕತ್ತಿ ನೀನು?
ಪ್ರಾಮಿಸ್.
ಅಯ್ಯೋ ಲೇ, ಒಂದು ಐದು ನಿಮಿಷ ಇರ, ನಾ ಪಟ್ನೆ ಬಂದ್ಬಿಡ್ತೀನಿ.
ಬೇಗ ಬಾ, ಸ್ಟಾಪ್ ಅಲ್ಲೇ ಇದ್ದೀನಿ.
ಹಾಂ ಆಯ್ತಾಯ್ತು, ಹಾಂ ಆಯ್ತಾಯ್ತು ಬಂದೆ.
ಓಕೆ.
ಯಪ್ಪ, ನನ್ನ ಗೆಳತಿ ಬಂದಾಳ ಅಂತ ಹೇಳ್ದೆ ಹೇಳ್ದೆ ಬಂದಾಳ. ಪಟ್ನ ಅತ್ತಿಯರಿಗೆ ಹೋಗ್ಬಿಡ್ತೀನಿ. ಅತ್ತಿರಿ, ಆದ್ರಿ ಅತ್ತಿ, ಅಂದ್ರೆ ನಾನು ಸ್ವಲ್ಪ ಬಸ್ ಸ್ಟ್ಯಾಂಡ್ ಮಟ್ಟ ಹೋಗಿ ಬರ್ತೀನಿ ರೀ.
ಹ್ಞೂ ಏನು ಏನು? ಹ್ಞೂ ಏನಾತು? ಯಾಕ
ಆದ್ರೆ ನನ್ನ ಗೆಳತಿ ಬರಾಕತ್ತಾಳ್ರಿ ಊರಿಗೆ, ಆಕೆ ಬಂದಾಳಂತ್ರಿ.
ಹಿಂಗ? ಹ್ಞೂ
ಆಕೆಗೆ ಮನೆ ದಾರಿ ಗೊತ್ತಾಗತ್ತಿಲ್ಲಂತ್ರಿ, ಬಸ್ ಸ್ಟ್ಯಾಂಡ್ದಾಗ ಅದ. ನಾ ಹೋಗಿ ಬರಲ್ರಿ?
ಹಾಂ, ಹೋಗಿ ದೊಡ್ಡ ಬಾ, ಬಿಸಿಲಿಗೆ ಅಡ್ಡಾಡ್ಬೇಡ ಆಯವ.
ಹ್ಞೂ ರೀ.
ಹ್ಞೂ, ಇದು ಕರತಿ ಏನಂತಿ, ದೌಡ್ ಬರ್ಬೇಕು.
ಹಾಂ ರೀ, ಜಲ್ದಿ. ಹಾಂ, ಜಲ್ದಿ ಬಂದ್ಬಿಡ್ತೀನಿ.
ನಾ ಇಲ್ಲ ಕುಂದ್ರಲೇನು?
ಹಾಂ, ಇಲ್ಲೇ ಇರಿ ನೀವು.
ಇಲ್ಲ ಕುಂದ್ರ
ಇವ್ರೆಲ್ಲಿ ಹೋದ್ರಿ?
ಇಲ್ಲಿ ಹೋಗ್ಯಾನ?
ಅದ ಕೇಳತ್ತಿದ್ದೆ ರೀ.
ಆ ಬಾಡೆನ ತೊಗೊಂಡು ಏನು ಮಾಡ್ತಿ? ಹೋಗಿ ಕರ್ಕೊಂಬ, ನಿನ್ ಗತ್ತಿ ಕರ್ಕೊಂಬ. ಹಾಂ, ಹೋಗ, ಬಿಸಿಲಿಗೆ ಹೋಗ್ಬೇಡ, ದೌಡ್ ಬಾ ಯವ್ವ.
ಹಾಂ ಆಯ್ತು, ಹಾಂ ಆಯ್ತು ಆಯ್ತು ಆಯ್ತು, ಜಲ್ದಿ ಬಂದ್ಬಿಡ್ತೇನೆ ರೀ.
ಹ್ಞೂ, ಹೋಗ್ ದೌಡ್ ಬಾ.
ಹಾಂ ರೀ ಅತ್ತಿ.
ಎಲ್ಲಿಗೆ ಹೊಂಟಿವ?
ಹಾಂ ಮುತ್ಯಾರ, ನನ್ನ ಗೆಳತಿ ಬಂದಿದ್ದಳ್ರಿ, ಕರ್ಕೊಂಬರಕ್ಕೆ ಹೊಂಟೇನಿ ರೀ.
ಹಿಂದ ಆಯ್ತು, ಹೋಗಿ ಮನ್ಯಾಗ ಹತ್ತು ಹತ್ತು ಹತ್ತದ.
ಹಾಂ, ಅತ್ತಿಯರ್ ಅದಾರ ನೋಡ್ರಿ.
ತಂಗಿ ತಂಗಿ, ಏ ತಂಗಿ, ನಾನೇ ಮಲ್ಕಾಜಿ.
ಯಾರಪ್ಪ? ಅಯ್ಯ ಮಲ್ಕಾಜಿ, ಆರಾಮದಿಯಪ್ಪ?
ಹಾಂ, ಆರಾಮದೀವ, ನೀವು ಆರಾಮದಿರಲ್ಲ?
ಹ್ಞೂ, ನಾವು ಆರಾಮದೀವಿ.
ನಿಮ್ಮ ಹುಡುಗ ಎಲ್ಲಿ ಹೋಗ್ಯಾನ?
ಹುಡುಗ ಹೊರಗೋಗ್ಯಾನ.
ಅವ್ರು ಹೋಗ್ಯಾನ?
ಹಾಂ, ಮೊಮ್ಮಕ್ಕಳು ಆರಾಮದ ಇಲ್ಲ?
ಹಾಂ, ಉಸುರು ಆರಾಮದಾರವ ನಿನ್ನ ಪುಣ್ಯದಿಂದ.
ಹಾಂ ಹಾಂ, ಏನು ಕೆಲಸ ಇತ್ತು?
ಸ್ವಲ್ಪ ಕೆಲಸ ಇತ್ತು, ಕುರಿ ಮರಿಗೆ ಆರಾಮಿಲ್ಲ, ಒಂದು ಎರಡು ಸಾವಿರ ರೂಪಾಯಿ ಬೇಕಾಗಿದ್ವು ಸೋಮವಾರಲ್ಲ, ಬಜಾರ್ಗೆ ಹೋಗಿ ಔಷಧ ತರಬೇಕಂತ ಮಾಡಿದ್ದೆ.
ಹಾಂ ಹಾಂ, ಹಿಂಗ ಈಗ ಈಟ್ರದಾಗ ಬರ್ತಾನ, ಬಂದಂದ್ರ ಬರ್ತಾನ ಕೊಡ್ತಾನಂತ.
ಹಾಂ ಹಾಂ ಹಾಂ,
ಏನಂದಿ? ಹಾಂ,
ಆಯ್ತು, ಇಲ್ಲೇ ಕುಂದ್ರಲ್ಲ ಹಂಗಾರೆ?
ಇಲ್ಲ, ನೀವು ಹೋಗ್ನಿ, ನೀವು ಹೋಗ್ನಿ.
ಹೋಗ್ಲಾ? ಹೋದ ಕೂಡಲೇ ಮಲ್ಕಾಜ್ ಬಂದಿನ ಅಂತ ಹೇಳುವ.
ಹಾಂ, ಯಾಕಲ್ಲಕ್ಕ ಹೇಳ್ತೀನಿ ಹೋಗು.
ಹಾಂ, ಹೋಗ್ತೇನೆ ಹಂಗಾರೆ.
ಓ ಮೈ ಗಾಡ್, ಎಷ್ಟೊಂದು ಬಿಸಿಲಿದೆ.
ಯಪ್ಪ, ಏನು ತಿಂಡಿ ಮಾಲ್ ಐತಿ ಮಾರ್ಯ. ಹೋಗಿ ಹೋಗಿ ನಮ್ಮ ಊರಿಗೆ ಬಂದತೆ ಮಾಲ. ಭಾರಿ ತಿಂಡಿ ಫಿಗರ್ ಐತಿ. ಯಾವ್ರದೈತಿ ನೋಡಿ ಇದು ಪಾರಿವಾಳ, ಭಾರಿ ಅದ. ಈ ಕಡೆಯಿಂದ ನೋಡ್ರ ಸನ್ನಿ ಲಿಯೋನ, ಈ ಕಡೆಯಿಂದ ನೋಡ್ರ ಮಿಯಾ ಖಲೀಫಾ. ಯಪ್ಪ, ಹಿಂದಂತೂ ಭಾರಿ ಕಾಣತ್ತಳು, ಮುಂದಂತೂ ಪೂರಾ ಮಸ್ತ್ ತಿಂಡಿ ಮಾಲ್ ಐತಿ. ಯಪ್ಪ, ನಾನಂತೂ ಇವತ್ತು ಸ್ಮಾರ್ಟ್ ಕಾಣತ್ತೀನಿ. ಹೋಗಿ ಮಾತಾಡ್ತೀನಿ ತಡಿ. ಹಾಯ್.
Who are you?
ಯಪ್ಪ, ಸ್ಮಾರ್ಟ್ ಅದೀನಂತ ನಾ. ಏ ಭಾರಿ ಹೊಗಳತ್ತ.
ಯಾವ್ರಿ?
Are you mad?
ಏ ಸ್ಮಾರ್ಟ್ ಭಾರಿ ಕಾಣತನತ್ನಾ. ಯಪ್ಪು ಚಪ್ಪಲಿ ಗಿಪ್ಪಲ್ ಭಾರಿ ಹಾಕೊಂಡೇನಿ. ಯಾವ್ರಿ? ಏನು ಮಾತಾಡ್ಸ್ಲಿಲ್ಲಲ್ಲಪ್ಪ. ಯಾವ್ರಿ ಅಕ್ಕಾರ?
Stupid, you go.
ಯಪ್ಪ ಅಕ್ಕಾರ ಅಂತೀನಲ್ಲ ಮಾರ್ಯಾನ, ಆದ್ರೂ ತಿಂಡಿಲಿ ಅದಾನಂತ. ಯಪ್ಪ ಯಪ್ಪ ಹಂಗತ್ರ ಇವತ್ತು ಕಾಳು ಹಾಕೊಂಡು ಬಿಡ್ತೀನಿ. ಕೊಡ್ರಿ ಇಲ್ಲಿ Bag ಹಿಡ್ಕೋತೇನೆ ರೀ.
What is this? Stupid.
ಯಪ್ಪ ಭಾರಿ ಬೆಳಗದಿನ ಅನ್ನತ್ತಾಳ. ಯಾ ಏ ಹಂಗತ್ರ ಇವತ್ತು ಆಕತ್ ನನಗೆ ಹಂಗತ್ರ.
ಛೀ.
ಎಲ್ಲಿ ಹೊಂಟ್ರಿ? ಹಾಂ ರೀ.
Man, you go. Are you mad? What is this you are talking?
ಏ Darshan ಕಣ್ಣ ಕಾಣತ್ತೀನಿ ರೀ.
Stupid, you go please.
ಹಾಂ ಚಂದ ಕಾಣತ್ತೀನಲ್ರಿ ಭಾಳ. ಏ ಪಿರೋನ್ಲಲ್ಲಿ ಹಚ್ಕೊಂಬಂದೀನಿ ರೀ ನಾ.
ಬಹುತ್ ಅಚ್ಚ, you go.
ಆ ಹಾ ಯಪ್ಪ ಪ್ರಪೋಸ್ ಮಾಡಕತ್ತಾಳ ನಾನು.
ಪವಿ ಏನು ಇಷ್ಟೊತ್ತಾದರೂ ಬರಲೇ ಇಲ್ಲ.
ಯಾರ್ರೀ?
ಹೋಗೋ ದಡ್ಡ, ಮಾಡೋ ಕೆಲಸ ಇಲ್ವಾ ನಿನಗೆ?
ಏ ದಡ್ಡಲ್ರಿ ನಾ, ನಾ ಪೂರಾ ಶಾನೆ ಅದೀನ್ರಿಪ್ಪ. ನಮ್ಮ ಊರಾಗೆ ನಾ ಭಾಳ ಶಾಲಿ ಕಲ್ತೀನಿ ರೀ, ಮೂರನೇತೆ ಸಾಲಿ ಕಲ್ತೀನಿ ರೀ ನಾ.
ನಿಮ್ಮ ಮನೆಗೆ ಅಕ್ಕ ತಂಗಿಯರು ಯಾರೂ ಇಲ್ವಾ ನಿಂಗೆ?
ಅದಾರ್ರಿ ಊರಿಗೆ ಹೋಗ್ಯಾರ್ರಿ ಅವ್ರ.
ಅವ್ರ ಊರಿಗೆ ಹೋಗಿದಾರಂತ ನನ್ನಿಂದೆ ಬಿದ್ದಿದೀಯಾ?
ಏ ಹೌದು ಚಂದ ಕಾಣತ್ತೀನಿ ರೀ
ಮುಖ ನೋಡ್ಕೊ ಹೋಗು.
ಮೇಡಮ್ಮರ. ನಿಮ್ಮ ಕಿವ್ಯಾನು ಅದಲ್ರಿ, ಅದ್ರೊಳಗೆ ನನ್ನ ಕೈ ಹೊಕ್ಕತ್ತೇನು ನೋಡ್ರಿ.
ಏಯ್ ಹೋಗೋ.
ಓ ಹೊಡಿತಾರ ಮಾರ್ರೆ. ಮೇಡಮರ ನಾನು ಚಂದ ಅದೀರಿ, ನೀವು ಸ್ಮಾರ್ಟ್ ಅದೀನಿ ರೀ ನಾನು.
ಬುದ್ಧಿ ಇಲ್ವಾ? ಸರಿಯಾಗಿ ಬೀಳುತ್ತೆ ನೋಡಿ, ಚಪ್ಪಲ್ ತಗೊಂಡು ಹೊಡಿತೀನಿ ಮತ್ತೆ.
ಚಪ್ಪಲ್ ನನಗೆ ಹೌದಾ ತೋರಿ ನಿಮ್ಮ.
ಏನಾಯ್ತು ರೀ?
ನೋಡಿ ಸರ್, ಅವಾಗ್ಲಿಂದ ಹಿಂದೆ ಬಿದ್ದಿದ್ದಾನೆ.
ಏನು ಇಲ್ಲ, ಏನು ಮಾಡತ್ತಿ?
ನಾ ಏನು ಮಾಡತ್ತಿಲ್ಲ ನಾ.
ಇಲ್ಲಿ ಬಂದು ಹುಡುಗಿಯರ ಕಡ್ಸತ್ತೈತಿ.
ಏ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅಯ್ಯೋ ಅಣ್ಣ, ಏ ಹೊಡಿಬೇಡ ಅಣ್ಣ.
ಹೋಗೋಣ ಮನೆಗೆ. ಯಾರ ಹುಡುಗಿಯರು ಬರ್ತಾರಲ್ರಿ, ಹಿಂಗೆ ಕಳಿಸ್ತಾನ್ರಿ ಅವ.
ಹಾಂ ಸರ್. ನೋಡಿ ಸರ್, ಈ ವಯಸ್ಸಿಗೆ ಎಷ್ಟು ಬುದ್ಧಿ ಇದೆ ಹುಡುಗನ ಹತ್ರ.
ಏ ಭಾಳ ಡೇಂಜರ್ ಅದನ್ರಿ, ಏನೋ ಏನೋ ಮಾಡಿಲ್ರಿ ನಿಮ್ನ. ಅವ ಏನಾರ ಮಾಡೋ ಅಡಿಸಿ ಮಗದ. ಯಾವ್ರಿ?
ನಮ್ಮದು ಬ್ಯಾಂಗ್ಳೂರ್ ಸರ್.
ಹೌದ್ರಿ.
ಇಲ್ಲಿ ನಮ್ಮ ಫ್ರೆಂಡ್ ಇದ್ದಾರೆ ಪವಿತ್ರ ಅಂತ, ಅವ್ರನ್ನ ನೋಡ್ಲಿಕ್ಕೆ ಬಂದಿದ್ದೀನಿ.
ಯಾ ಪವಿತ್ರ ರೀ?
ಹೌದು ಸರ್.
ಹೌದ್ರಿ, ಪವಿತ್ರ ಅನ್ನೋರು ಯಾರು ಇಲ್ಲ ಊರಾಗ. ನಾನು ಹೆಂಡ್ತಿ ಬಿಟ್ರೆ ಯಾರು ಇಲ್ಲ. ಪವಿತ್ರ ರೀ?
ಹೌದು ಸರ್, ಪವಿತ್ರ. ನಾವು ಪ್ರೀತಿಯಿಂದ ಪವಿ ಅಂತೀವಿ.
ಇಲ್ಲಿ ನಿಂದ್ರಿ ಬೇಡ್ರಿ, ಹತ್ತತ್ ಬರ್ರಿ, ಆ ಕಡೆ ಹೋಗ್ರಿ ಬರ್ರಿ.
ಓಕೆ ಸರ್, ಕೊಡಿ ಸರ್, ಪರವಾಗಿಲ್ಲ.
ಇಲ್ಲಿ ಬರ್ರಿ, ನಡ್ಕೋತೀನಿ ಬರ್ರಿ. ಅಲ್ಲೆಲ್ಲ ಊರವ್ರು ನಿಂದ್ರಬಾರ್ದ್ರಿ, ಅಲ್ಲೆಲ್ಲ ಜನ ಸರಿ ಇರಲ್ರಿ.
ಹಾಂ ಸರ್,
ಹಿಂಗೆ ಊರಾಗ ನಡ್ಬರ್ಕ್ ನಿಂದ್ರಬೇಕ್ರಿ ನೀವು.
thank you so much sir. Thank you sir, ನಿಮ್ಮಿಂದ ತುಂಬ ಹೆಲ್ಪ್ ಆಯಿತು. ನೀವು ಬಂದು ಸೇವ್ ಮಾಡಿದ್ರ ಹುಡುಗನಿಂದ.
ಹಂಗೆಲ್ಲ ಅನ್ನಕೋಬೇಡ್ರಿ, ಅದೇನು ದೊಡ್ಡ ಅದಲ್ಲ. ಇಲ್ಲಿ ಇರ್ರಿ, ಇಲ್ಲಿ ಹುಲ್ಲು ಇರುತ್ತ.
ಓಕೆ ಸರ್, ನಾನು ಫ್ರೆಂಡಿಗೆ ವೆಯ್ಟ್ ಮಾಡ್ತಿದ್ದೀನಿ, ಅವಳು ಬಂದ ತಕ್ಷಣ ಹೋಗ್ಬಿಡ್ತೀನಿ.
ಆಯ್ತು ಆಯ್ತು, ಇಲ್ಲೇ ರೀ.
Okay sir.
ಇದಕ್ಕೆ ಎಷ್ಟು ಕೊಟ್ರಿ ಇದಕ್ಕೆ?
ನಾಲ್ಕು ಸಾವಿರ ಸರ್.
ಚಲೋ ಐತೆ ನೋಡ್ರಿ ಅದು.
Thank you sir. ನಿಮ್ಮ ಹೆಸರು ಸರ್?
ಸರಿ ಸರಿ, ನನ್ನ ಹೆಸರು ವೆಂಕಟೇಶ್ ರೀ.
Okay sir, thank you.
ಆಯ್ತು ಬಲ್ರಿ, ಇಲ್ಲೇ ರೀ, ಬರ್ತಾರ ಅವ್ರು.
ಬರಲಿ ಸರ್. Okay sir.
ಇವೇನು ಈ ಊರು ಜನ ಹೆಂಗೆ ನೋಡ್ತಾರೆ ಬರ್ಗೆಟ್ಟವು, ಯಾವತ್ತೂ ಲೇಡೀಸ್ನ ನೋಡೇ ಇಲ್ವಾ? ಮೈ ಗಾಡ್, ಪುಣ್ಯಾತ್ಮ ಹೆಂಗ ವೆಂಕಟೇಶ್ ಅವ್ರು ಬಂದು ಹೆಲ್ಪ್ ಮಾಡಿಬಿಟ್ರು. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ. ಆದರೂ ತುಂಬ ಚೆನ್ನಾಗಿದ್ದಾರಲ್ವ ನೋಡೋಕೆ ಅವರು, so cute.
Prema,
Hi Pavi, ಹೇಗಿದೀಯಾ?
hi. ಹಾಂ, ಆರಾಮದಿ ನೀನು?
ಹಾಂ, ಸೂಪರಾಗಿದ್ದೀನಿ.
ಹಾಂ, ಭಾತತ.
ಎಷ್ಟೊತ್ತಾಯಿತು, ಎಷ್ಟು ಬಿಸಿಲಿದೆ ನಿಮ್ಮೂರಲ್ಲಿ.
ಓ ಸಾರಿ ರೀ, ನಂಗೆ ಗೊತ್ತಿಲ್ಲ. ನೀ ಜಲ್ದಿನ ಫೋನ್ ಹಚ್ಬೇಕಾ ಬೇಡ?
ನಾನು ಬರ್ತಾಳಂತ ವೆಯ್ಟ್ ಮಾಡ್ತಿದ್ದೆ. ನಿಮ್ಮೂರಲ್ಲಿ ಎಷ್ಟು ಬರ್ಗೆಟ್ಟವ್ರು ನಾನೇ ನೋಡ್ತಾ ಇದ್ದಾರೆ.
ಹ್ಮ್, ಹೌದು, ನೀನು ಬಂದು ಬಂದು ಇಲ್ಲೇ ಬಂದು ನಿಂತಿ. ಬಾ ಬಾ, ಆ ಕಡೆ ಹೋಗೋಣಂತ.
ಇನ್ನೊಂದು ಇನ್ಸಿಡೆಂಟ್ ಆಯಿತು ಗೊತ್ತಾ?
ಏನು?
ಹೇಳ್ತೀನಿ ಬಾ ಬಂದು.
ಏನಾಯ್ತು?
ಯಾರೋ ಒಬ್ಬ ನಾನು ಕಾಡಿಸ್ತಾ ಇದ್ದ, ಯಾರೋ ಗೊತ್ತಿಲ್ಲ ಕಣೆ, ಕುಳ್ಳಕ್ಕೆ ದಪ್ಪ ಇದ್ದಾನೆ, ಸ್ಟುಪಿಡ್ ಫೆಲೋ.
ಯಾರೇ ಅವನು?
ಹೆಂಗೆ ಕಾಡಿಸ್ತಾ ಇದ್ದ ಗೊತ್ತಾ?
ಹೌದಾ?
ಯಾರ
ಅಲ್ಲ, ನೀ ಹೋಗಿ ಹೋಗಿ ಹಳ್ಳಿಗೆ ಬರಾಕತ್ತಿ, ಒಂದು ಸ್ವಲ್ಪ ಬೇರೆ ಡ್ರೆಸ್ ಏನಾರ ಹಾಕೊಂಬರ್ಬೇಕಿಲ್ಲ? ಚೂಡಿದಾರ ಇಲ್ಲ ಸಾರಿ ಅಲ್ಲೆಲ್ಲ ಮಂದಿ ಸರಿ ಇರಂಗಿಲ್ಲ, ಗೊತ್ತಾಗಿಲ್ಲ ನಿನಗೂ?
ಯಾರಿಗೆ ಗೊತ್ತು ನಂಗೆ ನಿಮ್ಮೂರಲ್ಲಿ ಈ ಥರ ಇರ್ತಾರೆ ಅಂತ.
ನಮ್ಮ ಊರಂತಲ್ಲ, ಎಲ್ಲ ಹಳ್ಳಿ ಒಳಗೂ ಹಂಗೆ ಇರ್ತೈತಿ. ಸಿಟಿ ಒಳಗೆ ನಂಗೆ ಇಲ್ಲಿ ಅಟ್ಟಿ ಇಟ್ಟಿ ಚಡ್ಡಿ ಹಾಕೊಂಡು ಅಡ್ಡಾಡಿ ಚಂದ ಅನ್ಸತ್ತನ?
ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಡ್ರೆಸ್ಸೇ ಹಾಕೊಂಡು ಬರ್ತೀನಿ ಆಯಿತಾ?
ಅದ ನಾನು ಫೋನ್ ಹಚ್ಚಂತ ಹೇಳಿದ್ನಿಲ್ಲ ನೀನು ಮೊದ್ಲು.
ನಾನು ಬರ್ತೀಯಾ ಅಂತ ಸುಮ್ಮನೆ ಆದೆ. ಆಮೇಲೆ ಯಾರೋ ಒಬ್ರು ಬಂದರು, ವೆಂಕಟೇಶ್ ಅಂತ, ಪಾಪ ಸರ್ ಬಂದು ಸೇವ್ ಮಾಡಿದ್ರು.
ವೆಂಕಟೇಶ? ಹೌದಾ?
ಹ್ಞೂ ಹಾಂ, ಬೈದು ಪಾಪ ಹುಡುಗನಿಗೆ ಎರಡು ಏಟು ಹೊಡೆದು, ಇಲ್ಲಿ ಜನ ಸರಿ ಇಲ್ಲ ಮೇಡಮ್, ಈ ಕಡೆ ಬನ್ನಿ ಅಂತ ಅವರೇ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋದರು.
ಏನು ಬೈದ್ರನ? ಹಾಂ,
ತುಂಬ ಒಳ್ಳೆಯವ್ರು ಅನಿಸುತ್ತೆ.
ಹೌದಾ? ನಮ್ಮ ಮನ್ಯಾನವರು ನಮ್ಮ ಮನೆಯವ್ರು ನೋಡಿಲ್ಲ ನೀನು?
ಇಲ್ಲ, ನೋಡಿಲ್ಲ.
ಹೌದಾ, ಆಯ್ತು ಬಾ. ಮನೆಗೆ ಹೋಗ್ಯಾರ, ನಾ ಎಲ್ಲಾನು ಪರಿಚಯ ಮಾಡಿಸ್ಕೊಡ್ತಾನಂತ.
ಓಕೆ.
ರೆಸ್ಟ್ ಮಾಡುವಂತೆ, ಬಿಸ್ಲಾಗ ಬಂದ್ಕ ನಿಂಗೂ ಬೇಸರ ಆಗೈತ್ಲಾ.
ಹ್ಞೂ,
ಆಯ್ತು ಬಾ, ಇಲ್ಲೇ ಇದ್ದ ಮುಂದೆ ಮನೆ.
ಇಲ್ಲೇನಾ?
ಹಾಂ, ಮುಂದೆ ಮುಂದೆ.
ಓಕೆ,
ಇಲ್ಲೇ ಕುಂದ್ರ, ನೀರು ತೊಗೊಂಬರ್ತೇನಂತ.
ಬೇಗ ತಗೊಂಡು ಬಾ. ವಾವ್, ಎಷ್ಟು ಚೆನ್ನಾಗಿ ಕಟ್ಸಿದ್ದಾರೆ ಮನೆ, ಸೂಪರಾಗಿದೆ. ಆದರೂ ನನ್ನ ಸೇವ್ ಮಾಡಿದ್ರಲ್ಲ, ತುಂಬ ಕ್ಯೂಟಾಗಿದ್ದರು, ನೋಡ್ತಾನೆ ಇರ್ಬೇಕು ಅನ್ನಿಸ್ತಾ ಇತ್ತು.
ಏನೋ ಮನಸ್ನಾಗ ಗೊನ್ಗಾಕತ್ತಿ, ಏನಾತ?
ನನ್ನೊಬ್ರು ಸೇವ್ ಮಾಡಿದ್ರು ಅಂತ ಹೇಳಿದ್ನಲ್ಲ, ನೋಡೋಕೆ ತುಂಬ ಕ್ಯೂಟಾಗಿದ್ದಾರೆ.
ಹ್ಞೂ,
ಅವ್ರು ಮಾತಾಡ್ತಾ ಇದ್ರೆ ಮಾತಾಡ್ತಾನೇ ಇರ್ಬೇಕು ಅವ್ರ ಜೊತೆ ಅನಿಸುತ್ತೆ. ಎಷ್ಟು ಮುದ್ದಾಗಿದ್ದಾರೆ ಗೊತ್ತಾ,
ಆ ಥರ ಅಲ್ಲ, ಸಿಟಿ ಆಗಿದ್ಕರ ಹಳ್ಳಿಗೆ ಬಿದ್ದು ಹಳ್ಳಿ ಹುಡುಗ ಬಿದ್ದೆ ನೀನು?
ಅಷ್ಟು ಕ್ಯೂಟಾಗಿದ್ದಾರೆ ಅವ್ರು ನೋಡೋಕ್ಕೆ.
ಸುದ್ದಾತ ತೋ, ನೀರು ಕುಡಿ. ಅವ್ವ ಅಪ್ಪ ಎಲ್ಲ ಆರಾಮದಾರ?
ಎಲ್ಲ ಚೆನ್ನಾಗಿದ್ದಾರೆ. ನಿಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿದ್ದಾರಾ?
ಹ್ಞೂ, ಎಲ್ಲರೂ ಆರಾಮದಾರ.
ಎಲ್ಲೋಗಿದ್ದಾರೆ, ಯಾರು ಕಾಣಿಸ್ತಾ ಇಲ್ಲ.
ಅತ್ತಿಯವ್ರು ಮನ್ಯಾಗಿರ ಅಂತ ಹೇಳಿದ್ದೆ, ಅವರು ಹೊರಗೆ ಹೋಗಿದಾರ. ಬರ್ಬೋದು, ನಮ್ಮ ಮನ್ಯಾನವರು ಬರ್ತಾರ, ಈಗ ಬರ್ಬೋದು ಅನ್ಸುತ್ತೆ.
ಹೌದಾ?
ಹ್ಞೂ, ಬರೋ ಹೊತ್ತಾಗೈತೆ. ನೀ ಕುಂತೀರ, ಅಡುಗೆ ರೆಡಿ ಮಾಡ್ತಾನೆ, ಊಟ ಮಾಡುವಂತೆ.
ಓಕೆ.
ಪವಿತ್ರ, ಪವಿತ್ರ, ಪವಿ, ಏ ಪವಿ, ನೀವು ಇಲ್ಲೇ ಕುಂತ್ರಿ?
ಇಲ್ಯಾಕ್ ಬಂದಾಳಂದ್ರ ಆಕಿ ನನ್ ಗೆಳತಿ ಅದಾಳ್ರಿ.
ಇವ್ರೇ ನಿಮ್ಮ ಫ್ರೆಂಡ್?
ಹಾ ರೀ.
ಆಯ್ತು ತಗೋ, ನಾ ಹೊರಗೆ ಬರ್ತೀನಿ ಸ್ವಲ್ಪ ಕೆಲಸ.
ಏನ್ ಕೆಲಸ? ಈಗಾರ ಮನಿಗ್ ಬಂದಿರಿಲ್ಲ, ಊಟ ಮಾಡ್ಕೊಂಡು ಹೊರಗೆ ಕುಂತ್ರ ಕುಂದ್ರ ಬರ್ರಿ, ಊಟಕ್ಕೆ ಹಚ್ಕೊಡ್ತಾನಂತ.
ನೀವು ಉಣ್ಣು, ನಾ ಬರ್ತೀನಿ ಕೆಲಸ.
ಏ ನೀ ಕುಂಡ್ರಲೆ, ನಾನು ನಿಂಗೆ ಊಟಕ್ಕೆ ಹಚ್ಕೊಂಡ್ ಬರ್ತಾನಂತ.
ಇವ್ರನ್ನೆಲ್ವ ನಾನಲ್ಲಿ ನೋಡಿದ್ದು, ಎಷ್ಟು ಕ್ಯೂಟಾಗಿದ್ದಾರೆ. ಹೋಗಿ ಹೋಗಿ ಡುಮ್ಮಿನ ಮದುವೆ ಆಗಿದ್ದಾರೆ, ನನಗೆ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ನನಗೆ ಸಿಕ್ಕಿದ್ರೆ ನಾನೇ ಮದುವೆ ಆಗಿಬಿಡ್ತಿದ್ದೆ. ಸೊ ಕ್ಯೂಟ್ ಬಾಯ್ ಅಲ್ವಾ?
ಪ್ರೇಮ,
ಹಾಂ,
ಹಪ್ಪಳ ಕರ್ಲೇನೆ ಒಂದೆರಡು?
ಬೇಡ ಕಣೆ, ನಾನು ಆಯಿಲ್ ಫುಡ್ ಎಲ್ಲ ತಿನ್ನಲ್ಲ.
ಹೌದಾ, ಡಯಟ್ ಮಾಡೋದು ಬಿಟ್ಟಿಲ್ಲ ನಿನ್ನ?
ಹ್ಞೂ, ಡಯಟಲ್ಲಿದ್ದೀನಿ.
ಏನ?
ಹಾಂ, ಡಯಟ್ ಮಾಡ್ತಿದ್ದೀನಿ.
ಆಯ್ತಾಯ್ತ.
ನೀ ಯಾರವ್ವ?
ನಾನು ಪವಿ ಫ್ರೆಂಡ್ ಅಜ್ಜಿ, ನೀವು?
ಇಲ್ಲ, ನಾವು ಅವ್ರ ಅತ್ತೆ. ಹ್ಞೂ ಹಾಂ ಹ್ಞೂ ಚೆನ್ನಾಗಿದ್ದೀವಿ.
ನಮಸ್ತೆ ಅಜ್ಜಿ, ಚೆನ್ನಾಗಿದ್ದೀರಾ?
ಇದು ಏನಿದು ಎಲ್ಲ ಎಣ್ಣೆ ಪಣ್ಣೆ ಏನಿಲ್ಲ?
ಐತೆ.
ಹಾಂ, ಇದೇನು ಹರ್ಕ ಬಟ್ಟೆ ಹಾಕೊಂಡಿಕ್ಯಾರ ಬಂದು ಇಲ್ಲಿ ನಮ್ಮ ಕಡೆ ಹಳ್ಳ್ಯಾಗ ನಡಿದಿಲ್ಲ ಇದು. ಚೆಂದಾಗಿ ಎಣ್ಣೆ ಹಚ್ಕೊಂಡು ತಲೆ ಕರ್ಕೋಬೇಕು, ಮೈ ತುಂಬ ಸೀರೆ ಉಡ್ಬೇಕು. ಹಾಂ, ಏ ಪವಿ,
ಸರಿ
ಹಾ ರೀತಿ ಬಂದ್ರಿ.
ಹಾಂ ಬಂದೆವು.
ಈಕಿರಿ ನನ್ನ ಗೆಳತಿ ಪ್ರೇಮ ಅಂತ್ರಿ.
ಈಕಿ ಪ್ರೇಮಾನ?
ಹಾ ರೀ.
ಹಾಂ, ಈಕಿಗೆ ಹೋಗಾಗ ಎರಡು ಸೀರೆ ಕೊಟ್ಟು ಕಳ್ಸೋ.
ಯಾಕ್ರಿ?
ಏನು ಇವು ಬಟ್ಟೆ ಅಲ್ಲ ಇವು, ನಮಗೆ ಚಂದ ಕಾಣೋದಿಲ್ಲ ಇದು. ಹಾಂ ಹಾಂ,
ಅಯ್ಯೋ ಅತ್ತಿ, ಇದ ಈಗಿನ ಕಾಲದ ಫ್ಯಾಷನ್ ಐತಿ.
ಅಯ್ಯ, ಈಗಿನ ಕೆಲವು ಪ್ಯಾನ್ಸ್ಯಾನ ಇರಲ್ಲಕ್ಕ.
ಬೆಂಗಳೂರಾಗೆಲ್ಲ ಹಿಂಗ ಅಡ್ಡಾಡ್ತಾರ ಅತ್ತಿ.
ಹಾಂ, ಹಿಂಗೆ ಅಡ್ಡಾಡ್ತೀರ ನೀವು? ಇವು ನಮ್ಮ ಕಡೆ ಇಲ್ಲ.
ನಿಂಗೆ ಹೇಳಿದ್ನಲ್ಲ ನಾನು, ಇಲ್ಲೆಲ್ಲ ಬರುವಾಗ ಮೈ ತುಂಬ ಅರ್ವಿ ಹಾಕೊಂಡ್ ಬರ್ಬೇಕಂತಿಲ್ಲ ಅಂದ್ರೆ ಹಿಂಗೆ ಮಾತಾಡ್ತಾರಲ್ಲ ಅಜ್ಜ ಅಮ್ಮ ಇವ್ರು ಹಿರಿಯರೆಲ್ಲ ಇರ್ತಾರಲ್ಲ.
ಹ್ಞೂ ಹ್ಞೂ ಹಾಂ ಪೊಯ್, ಏನೋ ನಾಟಕ ಪಾಠ ಮಾಡಿ ಇಲ್ಲ ತಂಬೋಗು.
ಹಾಂ ಮಾಡೀನಿ, ತೊಗೊಂಬರ್ತೀನಿ. ಹಾಂ ರೀ.
ಇದು ಬೈಕ್ ತೊಗೊಂಡೈತಲ್ಲ,
ಏ ತಗೊಂಡಿನಪ್ಪ, ಸೆಕೆಂಡ್ ಹ್ಯಾಂಡ್ ತಗೊಂಡಿನಿ.
ಚಲೋ ಕೊಡ್ತದೆ ಎವರೇಜ್?
ಏ ಚಲೋ ಕೊಡ್ತದಪ್ಪ, ಐವತ್ತೇನ ಹೇಳ್ತಾರಪ್ಪ.
ಹೌದಾ?
ಬೇಷದ ಇಪ್ಪತ್ತೈದು.
ಏ ಮಸ್ತ್ ಅದಳ, ಓಡ್ಸಾಕಾದ್ರೆ ಸಾಕಲ್ಲ.
ಏ ಓಡ್ಸಕಾರ ಸಾಕಪ್ಪ, ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಂದಿನಿ.
ಹೌದೌದು, ಚಲೋ ಅದ, ಬೇಸ್ ಅದಳ.
ಬೇಷದ ಬೇಷದ.
ಸುಮ್ಮನೆ ಹೊಸದು ಮತ್ತೆ ಹುಟ್ಟು ಬರ್ತಿತ್ತು.
ಏ ತುಟ್ಟಿ ಬೀಳ್ತದ, ಮೊದಲಿಗೈತೆ ಮಾಲ್ ಬರ್ದಿಲ್ಲ ಈಗ.
ಹೌದೌದು.
ವೆಂಕಟೇಶ, ಮನೆಗೆ ಹೋಗಿದ್ದೇನಪ್ಪ?
ಹಾಂ ಹೇಳು ಮತ್ತೆ.
ಆಗಳೇ ಮನೆಗೆ ಹೋಗಿದ್ದೆ, ಮತ್ತು ನಿಮ್ಮವರು ಎಲ್ಲೇ ಹೊರಗೆ ಹೋಗ್ಯಾನ, ಇನ್ನೊಂದು ಅರ್ಧ ತಾಸು ಬಿಟ್ಟು ಬರ್ತಾನಂತಂದ್ರೆ ಒಂದು ಐದು ಸಾವಿರ ರೂಪಾಯಿ ಬೇಕಾಯಿತು.
ಹಾಂ ಹೌದಾ?
ಹಾಂ, ಆ ಮರಿಗಳಿಗೆ ಆರಾಮಿಲ್ಲ, ಸ್ವಲ್ಪ ಔಷಧ ತರಬೇಕು.
ಐದು ಸಾವಿರ ರೂಪಾಯಿ. ಹ್ಞೂ ತಗೋಗ.
ಹ್ಞೂ ಆಯ್ತಪ್ಪ, ಮುಂದಿನ ಸೋಮವಾರ ಕೊಡ್ತೀನಂತ.
ಆಯ್ತು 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 ಆಯ್ತಾ.
ಹಾಂ ಹ್ಞೂ.
ಏ ವೆಂಕಟೇಶ, ಹಂಗೆ ಎಲ್ಲರಿಗೂ ರೊಕ್ಕ ಕೊಟ್ರೆ ಹೆಂಗೆ ನೀನು?
ಏ ಚಲೋ ಅದನ್ನ ಕೊಡ್ತಾನ ಮತ್ತೆ ರೊಕ್ಕ.
ಏನು ಚಲೋ ಅದನಪ್ಪ, ಮಾನ್ ಶಾಂತಾಪುರ ಬಲ್ಯಾಗ ಇಸ್ಕೊಂಡಿಂದ ಇನ್ನೂ ಅವ ಕೊಟ್ಟಿಲ್ಲತ್ತ, ತಿಂಗಳಾಯ್ತು.
ಏ ಇಲ್ಲ ಇಲ್ಲ, ಯಾವಾಗ ನಮ್ಮ ಮನೆಗೆ ಬಂದು ಬಂದು ಇಸ್ಕೊಂಡ್ ಹಾಕಿರ್ತಾನ ನಮ್ಮ ಕೈಲಿ.
ಹೊಳ್ಳಿ ಕೊಟ್ಟ ನಾನು ನೋಡು.
ಹಾಂ ಕೊಟ್ಟಾನ, ಯಾವಾಗ ಕೊಟ್ಟಾನ.
ಎಲ್ಲರ ಮ್ಯಾಗ ವಿಶ್ವಾಸ ಮಾಡಕ್ಕೆ ಹೋಗ್ಬೇಡಂಗ.
ಆಯ್ತು, ಇರ್ಲಿ ತಗೋ, ನಡೀತೀನಿ ಸ್ವಲ್ಪ ಕೆಲ್ಸದ.
ಆಯ್ತು ಆಯ್ತು, ಹೋಯ್ ಹೋಯ್ ಹೋಯ್, ನಾವು ಹೋಗಿ.
ಆಯ್ತು ಬರ್ಲಾ?
ಹಾಂ ಆಯ್ತು ನಡಿ.